ಮೊನ್ನೆ Belthangady ಶಾಸಕರಾದಂಥ ಹರೀಶ್ ಪೂಂಜಾರ್ ಅವರು ಮಾಡಿದಂಥ ಏನು ಪತ್ರಿಕಾಗೋಷ್ಠಿ ಉಂಟು, ಅದನ್ನು ಬೆಳ್ತಂಗಡಿನ ತಾಲೂಕಿನವರು, ಇಡೀ ನಮ್ಮ ಯಾರೋ ಜಿಲ್ಲೆಯವರು ಅಥವಾ ಹೊರಗಿನ ಎಲ್ಲ ಜನರು ಅದನ್ನು ನಾವು ನೋಡಿದ್ದೇವೆ. ರಾಜಕೀಯ ಕೆಸರಾಟದಲ್ಲಿ ಆಡಳಿತ ವಿರುದ್ಧ ಅಥವಾ ವಿರುದ್ಧ ಇರುವಂಥ ಪ್ರತಿಸ್ಪರ್ಧೆ ಇರೋದು ಮಾಡುವಂಥದ್ದು ಸ್ವಾಭಾವಿಕ. ಆದರೆ ನಾವೀಗ ಬಂದು ಇಲ್ಲಿ ಮಾತಾಡುವಂಥದ್ದು ನಮ್ಮ ಸಮಾಜದ ಪ್ರಮುಖರು, ಹಿರಿಯರು, ಮಾರ್ಗದರ್ಶಕರು ಆದಂಥ ಶ್ರೀ ಪೀತಾಂಬರ ಯರಾಜಿಯವರು ಮತ್ತು BK ಶಿವರಾಮ್ರವರು, ಅವರ ಬಗ್ಗೆ ಕೆಲವೊಂದು ಅವಹೇಳನಕಾರಿ ಮಾತುಗಳನ್ನು ಶಾಸಕರು ಆಡಿದ್ದಾರೆ. ಪೀತಾಂಬರ ಯರಾಜಿಯವರು ಹಿರಿಯವರು, ಸಾಧಾರಣ 1950ನೇ ಇಸ್ವಿಗೆ ಅಲ್ಲಿಂದ ಇಲ್ಲಿ ಬಂದು ಈ ಜಾಗವನ್ನು ಯರಾಜಿಯಲ್ಲಿ ಪರ್ಚೇಸ್ ಮಾಡಿದರು, ಖರೀದಿ ಮಾಡಿದರು. ಅದಕ್ಕಿಂತ ಮೊದಲು ಸುಲ್ಕೇರಿ ಮುಗೇರಿನಲ್ಲಿ ಸಾಧಾರಣ ಒಂದು 100, 150, 200 ಎಕರೆ ಸ್ಥಳಾವಕಾಶ ಅವರ ಹತ್ರ ಇತ್ತು. ಅವರು ತುಂಬ ಬಡವರಿಗೆ, ಗೇಣಿದಾರರಿಗೆ ಆಶ್ರಯದಾತರಾಗಿದ್ದರು. ಅದೇ ರೀತಿ ಅವರು 13 ಜನ ಮಕ್ಕಳು. ಪೀತಾಂಬರ ಯರಾಜಿಯವರು ಅವರ ಬಾಲ್ಯಾವಸ್ಥೆಯಲ್ಲಿ ಕೂಡ ಅವರು ಒಳ್ಳೆಯ ಕ್ರೀಡಾಪಟು, ಒಳ್ಳೆಯ ಒಳ್ಳೆಯ ವಿದ್ಯಾರ್ಥಿಯಾಗಿ ಅವರಿಗೆ ಆನಂತರ LLB ಅವರು ವ್ಯಾಸಂಗ ಆದ ನಂತರ ಅವರಿಗೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಸಿಕ್ಕಿತು. ಪೊಲೀಸ್ ಇಲಾಖೆಯಲ್ಲಿ ಕರ್ನಾಟಕದಾದ್ಯಂತ ಕೆಲಸ ಮಾಡಿದ್ದಾರೆ. ಒಳ್ಳೆಯ ದಕ್ಷ ಅಧಿಕಾರಿ ಅಂತೇಳಿ ಹೆಸರು ಪಡ್ಕೊಂಡಿದ್ದಾರೆ. ಸಮಾಜದಲ್ಲಿ ಎಲ್ಲರನ್ನು ಒಟ್ಟುಗೂಡಿಸಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಬೆಳಗಾಂ ಬಿಲ್ಲವ ಸಂಘ ಇರ್ಬೋದು, ಬೆಂಗಳೂರು ಬಿಲ್ಲವ ಸಂಘ ಇರ್ಬೋದು, ಬೆಳ್ತಂಗಡಿ ಬಿಲ್ಲವ ಸಂಘ ಇರ್ಬೋದು, ಕುದ್ರೋಳಿ ಕ್ಷೇತ್ರ ಇರ್ಬೋದು, ಶ್ರೀ ಕ್ಷೇತ್ರ ಗೆಜ್ಜೆಗಿರಿ ಇರ್ಬೋದು. ಅದೇ ರೀತಿಯಾದ ಅದೆಷ್ಟೋ ಮಂದಿಗೆ ವಿದ್ಯಾದಾನವನ್ನು ಮಾಡಿದ್ದಾರೆ, ಅದೆಷ್ಟೋ ಬಡ ಕುಟುಂಬಗಳಿಗೆ ಸಹಾಯಹಸ್ತವನ್ನು ನೀಡಿದ್ದಾರೆ. ನಮ್ಮ ಸಮಾಜ, ಎಲ್ಲ ಸಮಾಜದ ಎಲ್ಲ ಪ್ರಮುಖರು, ನಾವು ಅವರನ್ನು ಹಿತೈಷಿಗಳು, ನಮ್ಮ ಸಮಾಜ ಪ್ರಮುಖ ವ್ಯಕ್ತಿ, ಅವರೊಬ್ಬ ನಿಷ್ಠಾವಂತ ಸಜ್ಜನ ಹಿರಿಯ ವ್ಯಕ್ತಿ ಅಂತೇಳಿ ನಾವು ಪರಿಗಣಿಸಿ ಅವರನ್ನು ನಾವು ಗೌರವಿಸ್ತೇವೆ. ಆದರೆ ಅವರು ಕೆಲಸ ಮಾಡುವಾಗ ಅವರ ಪೊಲೀಸ್ ಜೀವನದಲ್ಲಿ ಕೂಡ ಅವರಿಗೆ ಮುಖ್ಯಮಂತ್ರಿಗಳ ಪದಕ ಸಿಕ್ಕಿದೆ, ರಾಷ್ಟ್ರಪತಿಗಳ ಪದಕ ಸಿಕ್ಕಿದೆ. ಅವರು ಯಾವಾಗ ನಿವೃತ್ತಿ ಆಗ್ತಾರ ಅದೇ ದಿವಸ ಅವರಿಗೆ ಲೋಕಾಯುಕ್ತ ರೈಡ್ ಆಗ್ತದೆ. ಇದನ್ನು ಪತ್ರಕರ್ತರು ಅಥವಾ ನಾವೆಲ್ಲ ಸಾಮಾನ್ಯರು ಗಮನಿಸುವಂಥದ್ದು. ಯಾಕಂತ ಹೇಳಿದ್ರೆ ಒಂದು ರೈಡ್ ಒಂದು ದಿವಸ ಅವತ್ತೇ ನಿವೃತ್ತಿ ಆಗ್ತಾರೆ, ಆಗ ರೈಡ್ ಆಗ್ತದೆ ಅಂತ ಹೇಳುವಾಗ ಏನೋ ಒಂದು ಷಡ್ಯಂತ್ರ ಅವರ ವಿರುದ್ಧ ಆಗಿರ್ತದೆ. ಅವರ ವಿರುದ್ಧ ಆದರೂ ಕೂಡ ಅವರ ಮೇಲೆ ಯಾವುದೇ ರೀತಿಯಾದಂಥ ಕೇಸ್ ಇರ್ಬೋದು, ಆರೋಪಿ ಅಂತಲೇ ಅವರು ಬರಲಿಲ್ಲ, ಅದು ಇನ್ನು ಕೇಸ್ ಹೋಗ್ಬೋದು. ಯಾಕಂತ ಹೇಳಿದ್ರೆ ಅವರು ರಿಟೈರ್ಡ್ ಆಗಿ 17 ವರ್ಷ ಆಯ್ತು ಇದ್ದಾರೆ. ಈಗ ಅವರು ಎಲ್ಲ ಅಧಿಕಾರಿಗಳು, ನಿಮಗೆ ಸಹ ಗೊತ್ತಿರುವಂಥದ್ದು, ಎಲ್ಲ ಅಧಿಕಾರಿಗಳು ದೂರದ ಬ್ಯಾಂಗ್ಳೂರ್ನಲ್ಲಿಯ, ಮೈಸೂರಿನಲ್ಲಿಯ ಒಳ್ಳೊಳ್ಳೆ ಫಾರಿನ್ ಟೂರ್ ಮಾಡಿಕೊಂಡು ಜೀವನ ಮಾಡುವಂಥವ್ರು. ಆದರೂ ಅವರು ತನ್ನ ಸ್ವತಃ ಹಳ್ಳಿಗೆ ಬಂದು ಹಳ್ಳಿಯಲ್ಲಿ ಎಲ್ಲ ದೈವ ದೇವರ ರಾಘವೇಂದ್ರ ಮಠದಲ್ಲಿ ಕೂಡ ಅವರು ಆಕ್ಟಿವ್ ಆಗಿದ್ದಾರೆ, ನಿಮಗೆ ಗೊತ್ತಿರುವಂಥದ್ದು. ಅದು ಎಲ್ಲ ಕಡೆಯಲ್ಲಿ ಒಬ್ಬ ಬಡವ ಬಂದು ಏನಾದರೂ ಸಹಾಯ ಹೇಳಿದರೆ ಕೊಡ್ತಾರೆ, ವಿದ್ಯಾರ್ಥಿಗಳಿಗೆ ಕೊಡುವಂಥದ್ದು. ಒಬ್ಬ ಸಜ್ಜನ ವ್ಯಕ್ತಿ. ಅವರ ಬಗ್ಗೆ ಈ ರೀತಿ ಮಾತಾಡುವಂಥದ್ದು ಸಲ್ಲದು, ಅದನ್ನು ನಾವು ಖಂಡಿಸ್ತೇವೆ ಒಂದು. ಎರಡನೇದಾಗಿ ನೋಡಿ, ಒಂದು ವ್ಯವಸ್ಥೆಯಲ್ಲಿ ಅವರು ನಿವೃತ್ತಿ ಆದ ನಂತರ ಕೂಡ ಅವರು ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿ ಇದ್ದರೂ ಕೂಡ ಅವರು ಮಗನನ್ನು ಎಲ್ಲ ಕಡೆಯಲ್ಲಿ, ಮಗ ಒಬ್ಬ ಉದ್ಯಮಿ ಆಗ್ಬೋದು, ಆದರೆ ಅವನ ಮಗನನ್ನು ಭಾರತ ದೇಶದ ಭೂಸೇನೆಗೆ ಸೇರಿಸಿ ಅವರು ಭೂಸೇನೆಯಲ್ಲಿ ಕೆಲಸ ಮಾಡಿದ್ದಾರೆ ಅವರ ಮಗ. ಅದನ್ನು ನಾವು ನೋಟ್ ಮಾಡುವಂಥದ್ದು ಒಂದೇ ವಿಷಯ. ಎರಡನೇದಾಗಿ ಗೆಜ್ಜೆಗಿರಿಯವರ ಅಧ್ಯಕ್ಷರು, ಈಗ ಮೊನ್ನೆ ನೋಡಿ ಮುಗ್ಗಗುತ್ತಿನಲ್ಲಿ ಕೂಡ ಅವರನ್ನು ಅಧ್ಯಕ್ಷ ಮಾಡಿದರು. ಎಲ್ಲ ಸಮಾಜದಲ್ಲಿ ಅವರನ್ನು ಗೌರವದಿಂದ ಕಾಣ್ತಾರೆ. ಅವರು ಕೂಡ ಈ ಪ್ರಾಯದಲ್ಲಿ ಕೂಡ ಅವರು ಸೇವೆ ಮಾಡುವಂಥ ಒಂದು ಮನೋಭಾವವನ್ನು ಉಳಿಸಿಕೊಂಡಿದ್ದಾರೆ, ಬೆಳೆಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಅವರ ಬಗ್ಗೆ ಲಂಚ ಪಡ್ಕೊಂಡದ್ದು ಅದು ಇದು ಅಂತೇಳಿ ಮೊನ್ನೆ ಹೇಳಿದ್ದಾರೆ. ನೋಡಿ, ಅವರ ತಂದೆ ಕೂಡ ಆಗ ಜಮೀನ್ದಾರಾಗಿದ್ದವರು, ಆನಂತರ ಪೊಲೀಸ್ ಇಲಾಖೆಯಲ್ಲಿ ಕೂಡ ಕೆಲಸ ಮಾಡುವಂಥದ್ದು, ಆನಂತರ ಅವರ ಮಗನನ್ನು ಆರ್ಮಿಗೆ ಸೇರಿಸಿದ್ದಾರೆ. ಆನಂತರ ಅವರು ಬಂದು ಇಲ್ಲಿ ಹಳ್ಳಿಯಲ್ಲಿ ಪುನಃ ಕೃಷಿ ಮಾಡಿಕೊಂಡು ಎಲ್ಲಿ ಕೂಡ ಉದ್ಯಮವನ್ನು ಪ್ರಾರಂಭ ಮಾಡಲಿಲ್ಲ. ಮತ್ತು ಎಲ್ಲಿ ಬರ್ತದೆ ಏನು ಬರ್ತದೆ ಅಂತೇಳಿ ಒಟ್ಟಾರೆ ಸಾಮಾಜಿಕವಾಗಿ ಮಾತಾಡುವಾಗ ಸ್ವಲ್ಪ ನೋಡಿಕೊಂಡು ನಮ್ಮ ಶಾಸಕರು ಮಾತಾಡಬೇಕಿತ್ತು. ಯಾಕಂತೇಳಿದ್ರೆ ಇದು ನಮ್ಮ ಇಡೀ ನಮಗೆ ಮಾತ್ರ ಅಲ್ಲ, ಇಡೀ ಸಮಾಜಕ್ಕೆ ನೋವಾಗಿದೆ. ಯಾಕಂತೇಳಿದ್ರೆ ನಮ್ಮ ಒಬ್ಬ ನಿವೃತ್ತ ಅಧಿಕಾರಿ ಇರ್ಬೋದು, ಅದೇ ಇಲ್ಲಿ ಕೆಲಸದಲ್ಲಿ ಇರುವಂಥ ನಿವೃತ್ತಿ ಪಡೆದ ಇಲ್ಲಿ ಕೆಲಸ ಮಾಡ್ತಾ ಇರುವಂಥ ಕೆಲ ಕರ್ತವ್ಯ ನಿರತ ಆದಂಥ ವ್ಯಕ್ತಿಗಳನ್ನು ಕೂಡ ಇಲ್ಲಿಂದ ಅವರು ನಮ್ಮವರನ್ನು ಓಡಿಸಿದ್ದಾರೆ ಇಲ್ಲಿಂದ. ಅದು ಗೊತ್ತಿರುವಂಥದ್ದು, ಪತ್ರಕರ್ತರಿಗೆ ಗೊತ್ತಿದೆ. ಅದೇ ರೀತಿ BK ಶಿವರಾಮ್ರವರು ನೋಡಿ, BK ಶಿವರಾಮರವರು ನಾನು ಸಾಧಾರಣ ನನಗೆಲ್ಲ ಎಲ್ಲರಿಗೂ ಗೊತ್ತಿರುವಂಥದ್ದು. ಸಾಧಾರಣ 80-85ರ ದಶಕದಲ್ಲಿ ಬೆಂಗಳೂರಿನಲ್ಲಿ ಸಿಂಹ ಸ್ವಪ್ನವಾಗಿ ರೌಡಿಗಳನ್ನು ಮಟ್ಟ ಹಾಕಿದಂಥ ಒಬ್ಬ ದಕ್ಷ ಅಧಿಕಾರಿ. ಅದೇ ರೀತಿಯಲ್ಲಿ ಎಲ್ಲರಲ್ಲಿ ಅವರಿಗೆ ಮುಖ್ಯಮಂತ್ರಿಯ ಪದಕ ಸಿಕ್ಕಿದೆ, ರಾಷ್ಟ್ರಪತಿಯ ಪದಕ ಸಿಕ್ಕಿದೆ, ಶೌರ್ಯ ಪದಕ ಸಿಕ್ಕಿದೆ. ಎಲ್ಲ ಪದಕಗಳು ಒಬ್ಬರಿಗೆ ಬರಬೇಕಾದ್ರೆ, ಸರ್ಕಾರ ಮಟ್ಟದಲ್ಲಿ ಬರಬೇಕಾದ್ರೆ ಅದಕ್ಕೆ ಆದಂಥ ಕಾನೂನುಗಳಿವೆ. ಆ ಮುಖಾಂತರವಾಗಿ ಪರಿಶೀಲನೆ ಮಾಡಿ ಅವರ ಅಧಿಕಾರಿಗಳು ಅದನ್ನು ಅವರಿಗೆ ನೀಡುವಂಥದ್ದು. ಮತ್ತು ಎಲ್ಲರಿಗೂ ಹತ್ತಿರದಿಂದ ತಿಳಿದಿರುವಂಥವರು BK Shivakumar ಅವರು, ಸಾರಿ BK ಶಿವರಾಮ್ರವರು ಒಳ್ಳೆಯ ಅಧಿಕಾರಿ. ನಮ್ಮ ಶಾಸಕರು ಅದರ ಬಗ್ಗೆ ಕೂಡ ಮಾತಾಡಿದರು. ಗಲ್ಲಿಗಳಲ್ಲಿ ಮತ್ತು ಭಿಕ್ಷುಕರ ಬಗ್ಗೆ, ಬಾರ್ಗಳ ಬಗ್ಗೆ, ಆಮೇಲೆ ಇದು ಇಸ್ಪೀಟ್ ಅಡ್ಡೆಗಳ ಬಗ್ಗೆ, ಇದೆಲ್ಲ ಶಾಸಕರ ಘನತೆಗೆ ಅದು ಒಳ್ಳೆಯದಾಗ್ತದ? ಶಾಸಕರ ಘನತೆಗೆ ಒಳ್ಳೆಯದದು.
ಯಾಕಂದರೆ ಒಬ್ಬ ಒಳ್ಳೆ ಅಧಿಕಾರಿ ಇರುವಾಗ ಇದು ಯಾಕೆ ಇವರು ಹೇಳಿದಾರೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಅದನ್ನು ನಾವು ಖಂಡಿಸ್ತೇವೆ. ರಕ್ಷಿತ್ ಶಿವರಾಮಿನ ತಂದೆ ಆಗಿರ್ಬೋದು, ಆದರೆ ಇನ್ನೊಂದು ನಾವು ನೋಡ್ಕೊಳ್ಳುವ, ನಮಗೆ ಮೊನ್ನೆ ಒಂದು ಘಟನೆ ನಡೀತು. ಆ ಒಂದು ಮಗಳನ್ನು ಕಳ್ಕೊಂಡು ನೋವಲ್ಲಿದ್ದಾರೆ ಅವರು ಇಬ್ಬರು, ತಂದೆ ಮತ್ತು ತಾಯಿ. ಆ ತಂದೆ ತಾಯಿ ಅದನ್ನು ಸಹ ಇವರು ಇಲ್ಲಿ ನೋಡಲಿಲ್ಲ, ಪರಿಗಣನೆ ತಗೊಳ್ಳಿಲ್ಲ. ಅದಕ್ಕೂ ಕೂಡ ಅವರು ಆ ನೋವಿನಲ್ಲಿರುವ ಸಂದರ್ಭದಲ್ಲಿ ಕೂಡ ಅವರ ಮೇಲೆ ಆರೋಪ ಮಾಡಿದರು. ಇದರ ಬಗ್ಗೆ ನಾವು ಖಂಡಿಸ್ತೇವೆ. ಇದನ್ನು ಸಮಾಜ ಒಂದು ಯಾಕಂತ ಹೇಳಿದ್ರೆ ಎಲ್ಲರೂ ಈಗ ಹೇಳುವಾಗ, ಬರೆಯುವಾಗ, ಮಾತಾಡುವಾಗ ಎಲ್ಲರೂ ಹೇಳ್ತಾರೆ, ನಮಗೆ ಯಾವಾಗಲೂ ನಮ್ಮ ಮೇಲೆ ದೌರ್ಜನ್ಯ ಉಂಟು. ಬಿಲ್ಲವ ಸಮಾಜ ಮುಖ್ಯವಾಹಿನಿಗೆ ಸೇರಿದೆ. ಬಿಲ್ಲವ ಸಮಾಜದಲ್ಲಿ ರಾಜಕೀಯ ನೇತಾರರಿದ್ದಾರೆ, ಸರ್ಕಾರಿ ಅಧಿಕಾರಿಗಳಿದ್ದಾರೆ, IAS, IPS ಅಧಿಕಾರಿಗಳಿದ್ದಾರೆ, ಉದ್ಯಮಿಗಳು ಇದ್ದಾರೆ, ಒಳ್ಳೆ ರೀತಿಯ ಸಮಾಜ ನಿರ್ವಹ ಶಿಕ್ಷಣ ಸಂಸ್ಥೆಗಳಲ್ಲಿ ಇದ್ದಾರೆ. ಧಾರ್ಮಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ನಾವು ಬೆಳೆದಿದ್ದೇವೆ. ನಾವು ಖಂಡನೆ ಮಾಡುವಂಥದ್ದಲ್ಲ. ಮುಂದಿನ ದಿನಗಳಲ್ಲಿ ನಾವು ಅದಕ್ಕೆ ಯಾವುದೇ ರೀತಿಯ ಉತ್ತರ ಕೊಡಬೇಕಂತೇಳಿ ನಾವು ಆಲೋಚನೆ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇದೇ ರೀತಿ ಮೊದಲು ಒಂದು 3 ವರ್ಷ ಮೊದಲು ಒಬ್ಬ ನಮ್ಮ ಜಾತಿಯ ಅಧಿಕಾರಿಯನ್ನು ಇಲ್ಲಿಂದ ಅವರು ವರ್ಗಾವಣೆ ಮಾಡಿದ್ದು ಎಲ್ಲ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲೆಲ್ಲ ಬಂದಿರುವಂಥ ವಿಚಾರ. ಅದೇ ರೀತಿಯಲ್ಲಿ ನೋಡಿ, ನಾವೇನು ಯಾರಿಗೂ ಹರಕೆ ಹೇಳಲಿಕ್ಕೆ ಹೋಗುವುದಿಲ್ಲ. ಶಾಸಕರ ಬಗ್ಗೆ ನಾವು ಹರಕೆ ಮಾತನ್ನು ಹೇಳುವುದಿಲ್ಲ, ನಮಗೆ ಅದು ಅಗತ್ಯ ಕೂಡ ಅಲ್ಲ. ಮತ್ತು ಶಾಸಕರ ಕುಟುಂಬದ ಬಗ್ಗೆ ಕೂಡ ನಾವು ಮಾತಾಡುವುದಿಲ್ಲ. ಯಾಕಂದ್ರೆ ಶಾಸಕರು ಏನು ಮಾಡಿದ್ದಾರೆ ಅಂತೇಳಿ ಅವರ ಕುಟುಂಬ ಏನು ಮಾಡಿದೆ, ಏನು ಮಾಡಲಿಲ್ಲ. ನಮಗೆ ಅವರ ಬಗ್ಗೆ ಗೌರವ ಉಂಟು. ಆದರೆ ನಾವು ನಂಬಿದಂಥ ದೈವ ದೇವರುಗಳು, ನಾವು ನಂಬಿದಂಥ ಸತ್ಯ ಖಂಡಿತವಾಗಲೂ ಅವರಿಗೆ ಉತ್ತರ ಕೊಡ್ತದೆ ಮುಂದಿನ ದಿನಗಳಲ್ಲಿ. ಖಂಡಿತವಾಗ್ಲೂ ಇದು ನಾವೆಲ್ಲರೂ ಸಮಾಜದ ಪರವಾಗಿ ನಾವು ನೋವಿನಿಂದ ಹೇಳುವಂಥ ವಿಚಾರ. ಎರಡನೇ ವಿಚಾರ, ಆ ಮಗಳನ್ನು ಕಳ್ಕೊಂಡಂಥ BK Shivaram ಅವ್ರಿಗೂ ಕೂಡ ಇವರು ಇಂಥ ಎಲ್ಲ ಮಾತುಗಳನ್ನು ಹೇಳಿದಾರಲ್ಲ ಅಂತೇಳಿ ನಮಗೆ ನೋವಾಗ್ತಾ ಇದೆ. ಅವರಿಗೆ ಎಷ್ಟು ನೋವಾಗಿರ್ಬೋದು. ರಾಜ್ಯದ ಅಜ್ಜಿ ಮನೆ, ಅಜ್ಜಿ ಮನೆ ಅದು ನಮ್ಮಲ್ಲಿ ನಾವು ಹಳೆಯ ಸಂತಾನದವರು. ನಮಗೆ ಮುಖ್ಯವಾಗಿ ಅಜ್ಜಿ ಮನೆ, ಅಜ್ಜಿಯ ನಂತರ ಕುಟುಂಬದ ಮನೆ. ಅಜ್ಜಿ ಮನೆಯಲ್ಲಿ ಯಾವ ವ್ಯವಹಾರ ಇದ್ರು, ಇದು ಮಾವನ ಮನೆ ಅಂದರೆ ಅಜ್ಜಿ ಇದ್ದರೂ ಈಗ ಮಾವ ಇದ್ದಾನೆ, ಅಲ್ಲಿ ಇದ್ದಾನೆ, ಅದೆಲ್ಲ ಕೇಳುವಂಥದ್ದು ಎಷ್ಟು ಸರಿ? ಇದೆಲ್ಲ ಎಲ್ಲ ಇಷ್ಟು ಈ ಮಟ್ಟ ತನಕ ಅವ್ರು ಮಾತಾಡ್ತಾರೆ ಅಂತ ಹೇಳಿದರೆ ಅದು ಯಾರು ಇಲ್ಲ ಅಂತ ಹೇಳಿದ್ರು ಸರ್. ಈ ಮಟ್ಟಕ್ಕೆ ಅವರು ಬಂದಿದ್ದಾರೆ ಅಂತ ಹೇಳಿದ್ರೆ ನಿಜವಾಗಿ ಅವರು ಉತ್ತರ ಕೊಡ್ಬೇಕಂತ ಏನು ಗೊತ್ತಾ? ರಾಜಕೀಯವಾಗಿ ಪ್ರತಿ ಅವರ ಎದುರಾಳಿಗೆ ರಾಜಕೀಯವಾಗಿ ಉತ್ತರ ಕೊಡಬೇಕು. ರಾಜಕೀಯದಲ್ಲಿ ಏನು ಕೆಲಸ, ಅದು ಸಾಮಾನ್ಯವಾಗಿ ಆಡಳಿತ ಪಕ್ಷ ಇರುವಾಗ ವಿರೋಧ ಪಕ್ಷ ಅದನ್ನು ಗೊಟ್ಟು ಮಾಡಲೇಬೇಕು. ಗೊಟ್ಟು ಮಾಡಿದ ವಿರೋಧ ಪಕ್ಷಕ್ಕೆ ಆಡಳಿತ ಪಕ್ಷ ಇವರು ಉತ್ತರ ಕೊಡಬೇಕು. ಈಗ ರಕ್ಷಿತ್ ಅವರು ಆಡಳಿತ ಪಕ್ಷದಲ್ಲಿದ್ದಾರೆ, ಇವರು ಶಾಸಕನಾಗಿ ಏನು ಕೆಲಸ ಮಾಡಲಿಲ್ಲ, ಅದನ್ನು ರಕ್ಷಿತ್ ಅವರು ಕೇಳೋದು ಸಹಜ ಅಲ್ವಾ, ಕೇಳಲೇಬೇಕಲ್ಲ. ಅದಕ್ಕೆ ಸರಿಯಾದ ಉತ್ತರ ಕೊಡೋದು ಬಿಟ್ಟು ಇವರು ಮನೆಯವರ ಬಗ್ಗೆ ಮಾತಾಡುವಂಥ ಅಗತ್ಯ ಉಂಟು.
ದೇವಸ್ಥಾನಕ್ಕೆ ಇವರು ಭ್ರಮಣ ಮಾಡಲಿಕ್ಕೆ ಹೋಗುವುದಾದ್ರೆ ಇವರು ಶಾಸಕರಾದದ್ದು ಯಾಕೆ? ಇವರಿಗೆ ಜವಾಬ್ದಾರಿ ನಿಭಾಯಿಸಲಿಕ್ಕೆ ಸಾಧ್ಯ ಇಲ್ಲದಿದ್ದರೆ ಆ ಕೆಲಸ ಮಾಡಬಾರ್ದು. ಈ ಸಮಾಜದ ಬಗ್ಗೆ ಅಷ್ಟೊಂದು ನಿಗ್ರಹವಾಗಿ ನಿಷ್ಕೃಷ್ಟವಾಗಿ ಮಾತಾಡತಕ್ಕಂಥದ್ದು ಒಬ್ಬ ಶಾಸಕನಾಗಿ ಜವಾಬ್ದಾರಿ ಇದ್ದಂಥ ಜನರ ಮತ ಪಡೆದಂಥವರಿಗೆ ಅದು ಆ ಕೆಲಸ ಅಲ್ಲ.
ಅವರಿಗೆ ಆಗುದಿದ್ದರೆ ಅವರು ಸೀದಾ ಹೋಗಿ ಅವರ ಹೈಕಮಾಂಡ್ಗೆ ಅಥವಾ ಸ್ಪೀಕರ್ಗೆ ನನ್ನಿಂದ ಶಾಸಕತ್ವ ನಾನು ಮಾಡಲಿಕ್ಕೆ ಆಗುದಿಲ್ಲ, ನಾನು ರಾಜೀನಾಮೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ಮಾಡಬೇಕು. ಕೈಯಲ್ಲಿ ಆಗದವ ಮೈಯೆಲ್ಲ ಭರತಗಣ್ಣ ಅಂತ ಒಂದು ಗಾದೆ ಉಂಟು. ಈ ರಕ್ಷಿತ್ ಶಿವರಾಮರವರು Belthangady ಶಾಸಕರಿರ್ತಕ್ಕಂಥವರ ಎದುರಲ್ಲಿ ಓಟಿಗೆ ನಿಂತು ಜನರಿಗೆ ಭರವಸೆಯನ್ನು ಕೊಟ್ಟಿದ್ದರು, ನಾನು ಗೆದ್ದು ಬಂದರು ಸೋತರು ನಿಮ್ಮೊಟ್ಟಿಗೆ ನಿರಂತರವಾಗಿರ್ತೇನೆ ಅಂತ. ಸಾರ್ವಜನಿಕವಾಗಿ ಒಬ್ಬ ಚುನಾವಣೆಗೆ ನಿಂತವ ಅಲ್ಲಿ ಅವನ ಕ್ಷೇತ್ರದಲ್ಲಿ ಏನೇನು ತೊಂದರೆಗಳಾಗ್ತದೆ ಅದರ ಬಗ್ಗೆ ಮಾತಾಡುವಂಥದ್ದು, ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಆ ಜವಾಬ್ದಾರಿ ಅವನಿಗೆ ಇರ್ತದೆ. ಅವರ ಬಗ್ಗೆ ಕೂಡ ಇವರು ಏನೇನು ಮಾತಾಡ್ತಾ ಇದ್ದಾರೆ. ಅವರು Belthangady ಬ್ಯಾಂಗ್ಳೂರಿಂದ ಬಂದದ್ದು, ಅಲ್ಲಿಂದ ಬಂದದ್ದು, ಇಲ್ಲಿಂದ ಬಂದದ್ದು, ಅಮೂಲ್ ಬೇಬಿ ಆ ರೀತಿಯೆಲ್ಲ ಹೇಳ್ತಾರೆ. ಏನು ಹೆರಜೆ ಕುಟುಂಬಕ್ಕೆ ಯಾವುದೇ ಅಮೂಲ್ ಬೇಬಿಯ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಒಂದು 150 ವರ್ಷಕ್ಕಿಂತ ಮುಂಚೆ ಒಂದು 200-250 ದನಗಳನ್ನು ಸಾಕಿ ಬೇಕಾದಷ್ಟು ಹಾಲು ಉತ್ಪಾದನೆ ಮಾಡಿದಂಥ ದೊಡ್ಡ ಕುಟುಂಬ. ಈ ಪೂಂಜರಿಗೆ ಅದು ಗೊತ್ತಿರಬೇಕು. ಅವರೇ ಸ್ವತಃ ಹೇಳ್ತಾ ಇದ್ರು, ನನ್ನ ತಂದೆ ಮತ್ತು ತಾಯಿ ದನ ಸಾಕಿ ಅದರ ಹಾಲು ಕರೆದು ನಮ್ಮನ್ನು ಸಾಕಿದ್ದು ಅಂತ. ಅವ್ರು ಕೆಲವೊಂದು ಕಡೆಯಲ್ಲಿ ಹೇಳಿದ್ರು, ಮೊನ್ನೆ 45 ಲಕ್ಷ ರೂಪಾಯಿ ನಾನು ದಾನ ಮಾಡಿದ್ದೇನೆ. ಏನು ಅಂಥ ದಾನ ಮಾಡಬೇಕಿದ್ರೆ ಅವರಿಗೆ ಆ ಒಂದು ಎರಡು ದನದಲ್ಲಿ ಎಷ್ಟೊಂದು ದೊಡ್ಡ ಅದೇನು ಕಾಮಧೇನುವಿನಾಗಿ ಹಾಲು ಕೊಡಬೇಕಾದ ದನ ಆಗಿರ್ಬೇಕು, ಒಂದು ಅಷ್ಟು ದೊಡ್ಡ ಮಟ್ಟದ ಒಂದು ಸಹಾಯ ಮಾಡಲಿಕ್ಕೆ ಅವರು ಬಹಿರಂಗವಾಗಿ ಹೇಳಿದರು ಇದನ್ನು ಮಾಧ್ಯಮದಲ್ಲಿ. ಮತ್ತು ಮೊನ್ನೆ ಗಾಂಧೀಜಿಯವರ ಬಗ್ಗೆ ಕೂಡ ಬಹಳಷ್ಟು ಕೀಳಾಗಿ ಮಾತಾಡಿದರು. ಒಬ್ಬ ಶಾಸಕನಾಗಿ ಅವನ ಜವಾಬ್ದಾರಿ ಏನು ಅಂತ ಹೇಳಿದರೆ, ಅವನು ಹೋಗುವಾಗ ಚುನಾವಣೆಗೆ ಹೋಗುವಾಗ ಎಲ್ಲ ಜನರಿಗೆ ಹೇಳ್ತಾನೆ, ನಿಮ್ಮ ಭರವಸೆಯನ್ನು ನಾನು ಈಡೇರಿಸ್ತೇನೆ ನಿಮಗೆ, ಅದಕ್ಕೆ ನೀವು ಯಾವತ್ತು 24x7 ನಾನು ನಿಮಗೆ ಸಿಗ್ತೇನೆ ಅಂತ ಹೇಳ್ತಾರೆ. ಮೊನ್ನೆ ಗಾಂಧೀಜಿಯವರ ಬಗ್ಗೆ ಮಾತಾಡ್ತಾರೆ, ಅವರು ಬರೀ ಅಹಿಂಸೆಯಿಂದ ಮತ್ತು ಚರಕ ತಿರುಗಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಒಂದವರಿಗೆ ಪೂಂಜರಿಗೆ ಕರೆಕ್ಟಾಗಿ ಗೊತ್ತಿದೆಯಾ ಇಲ್ಲಿ ಗೊತ್ತಿಲ್ಲ. ಗಾಂಧೀಜಿಯವರು ನಾರಾಯಣ ಗುರುವರನ್ನ ಕೇರಳದಲ್ಲಿ ಭೇಟಿಯಾಗಿ ಆ ಕೇರಳದಲ್ಲಿರ್ತಕ್ಕಂಥ ಒಂದು ಅಸ್ಪೃಶ್ಯತೆ ಮತ್ತು ಅಲ್ಲಿ ಇರತಕ್ಕಂಥ ಒಂದು ಸಂಪೂರ್ಣ ಜನಾಂಗವನ್ನು ಒಂದು ಮಟ್ಟಕ್ಕೆ ತಂದು ನಿಲ್ಲಿಸಿ, ಯಾವ ರೀತಿ ನೀವು ಈ ಒಂದು ನಾರಾಯಣ ಗುರುವಿನ ಸಿದ್ಧಾಂತವನ್ನು ಹೇಗೆ ನೀವು ಕೇರಳವನ್ನು ಸರಿಯಾಗಿ ಮಾಡಿದ್ರಿ ಅಂತ ಕೇಳಿದ್ದಕ್ಕೆ ಅವರು ಹೇಳಿದ್ದು ಅಹಿಂಸೆ ಮತ್ತು ಹೋರಾಟದ ಚಳುವಳಿ ಬೇಕು ನಮ್ಮಲ್ಲಿ ಅಂತ ಹೇಳಿದ್ದಕ್ಕೆ ಅದನ್ನು ಮುಂದುವರಿಸಿದವರು ಗಾಂಧೀಜಿಯವರು. ಇಡೀ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡುವುದರಲ್ಲಿ ನಾರಾಯಣ ಗುರುವರ ಪಾತ್ರ ಕೂಡ ಪ್ರಮುಖ ಇದೆ ಅನ್ನತಕ್ಕಂಥದ್ದನ್ನು ಪೂಂಜರು ತಿಳ್ಕೊಳ್ಬೇಕು. ಇವತ್ತು ಬಿಲ್ಲವ ಸಮಾಜವನ್ನು ಕಡೆಗಣಿಸುವುದಲ್ಲ, ಒಬ್ಬ ಜನಪ್ರತಿನಿಧಿ ಆದ ಒಂದು ಸಮಾಜಕ್ಕೆ ಸೀಮಿತವಾಗುವುದಿಲ್ಲ, ಎಲ್ಲ ಸಮಾಜಕ್ಕೂ ಅವನು ಒಬ್ಬ ಜನಪ್ರತಿನಿಧಿ ಆಗಿರ್ತಾನೆ. ಅವರೇನೋ ನಿನ್ನೆ ಜನರು ಏನೋ ಬೇಡಿಕೆಯನ್ನು ಕೇಳಿದಾಗ ನೀವು ಯಾರು ನನಗೆ ಹೇಳಲಿಕ್ಕೆ ಅಂತ ಹೇಳಿದರು. ಇವರು ಚುನಾವಣೆಗೆ ನಿಂತ ಮೇಲೆ ಆ ಜವಾಬ್ದಾರಿಯನ್ನು ನಿಭಾಯಿಸಲಿಕ್ಕೆ ಆಗುವುದಿಲ್ಲ ಅಂತ ಆದಮೇಲೆ ಅವರ ಜನಪ್ರತಿನಿಧಿಯಾಗಿ ಏನು ಜನರ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಆಗದೆ ಅವರು ತಕ್ಷಣ ಅಂಥ ಸ್ಥಾನದಲ್ಲಿ ಮುಂದುವರಿಯುವುದು ಕೂಡ ಅಗತ್ಯ ಇಲ್ಲ. ಯಾಕಂತ ಹೇಳಿದರೆ ಅದು ಮೊನ್ನೆ ನೀವು ನೋಡಿರ್ಬೋದು, ಒಂದು ಪಾದಯಾತ್ರೆಯಲ್ಲಿ ಹೋದಾಗ ಅಲ್ಲಿ ಮಾಧ್ಯಮದವರ ಮೇಲೆ ಅವರ ಜನರೆಲ್ಲ ಕೈ ಮಾಡಿ ಇಡೀ Belthangady ಹೆಸರನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಸರಿಸಿದಂಥ ಒಬ್ಬ ಶಾಸಕರು ಅದು ಯಾವ ರೀತಿ ಪ್ರಚಾರ ಆಗಿದೆ ಅಂತ ಹೇಳಿ ಅವರಿಗೆ ಅವರ BJPಯ ಅಧ್ಯಕ್ಷರು ಕರೆದು ಹೇಳಿದ್ದಾರೆ, ಈ ರೀತಿ ಎಲ್ಲ ಹೇಳಿಕೆಗಳನ್ನೆಲ್ಲ ಎಲ್ಲಿ ಏನಂತ ಏನೋ ಮಾಡಬಾರ್ದು. ನಾನು ಹೇಳ್ತೇನೆ, ಇವತ್ತು ಏನು ಅವರ ಅಧ್ಯಕ್ಷರು ಏನಾದರೂ ಇದ್ದರೆ, ಸರಿಯಾಗಿದ್ದರೆ ಅವರನ್ನ ಕರೆದು ಯಾವ ರೀತಿ ರಾಜಕೀಯ ಮಾಡಬೇಕಂತೇಳಿ ಅವರಿಗೆ ಒಂದು ಕೋಚಿಂಗ್ ಕ್ಲಾಸ್ ಕೊಡಬೇಕು. ಇಲ್ಲದಿದ್ದರೆ ಅವರಿಂದ ರಾಜೀನಾಮೆಯನ್ನು ತೆಗೆದುಕೊಂಡು ಈ Belthangady ಗೆ ಮತ್ತೊಮ್ಮೆ ಚುನಾವಣೆಯನ್ನು ವ್ಯವಸ್ಥೆ ಮಾಡುವಂಥದ್ದು ಒಳ್ಳೆಯದು. ಇವತ್ತು ರಕ್ಷಿತ್ ಶಿವರಾಮ್ರವರು ಚುನಾವಣೆಗೆ ಹೋದಾಗ ಏನು ನಮ್ಮ ಗ್ಯಾರಂಟಿಗಳಿದೆ ಅದನ್ನೆಲ್ಲವನ್ನು ಕೊಡಲಿಕ್ಕೆ ಸಮಾಜದ ಪರವಾಗಿ ಕೂಡ ಅವರು ಹೋರಾಟ ಮಾಡಿದ್ದಾರೆ ಮತ್ತು ರಾಜಕೀಯ ಪರವಾಗಿ ಹೋರಾಟ ಮಾಡಿದ್ದಾರೆ. ಅದರಲ್ಲಿ ತಪ್ಪೇನಿದೆ? ಇವರಿಗೆ ಅವರ ಎದುರು ಹೋರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲದಿದ್ದರೆ ಇವರು ನನ್ನಿಂದ ರಾಜಕೀಯ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ರಾಜೀನಾಮೆ ಕೊಡಲಿ. ಈ ಹೆರಜೆ ಕುಟುಂಬದ ಬಗ್ಗೆ ಮತ್ತು ಅವರ ಪಾಪ ಶಿವರಾಮ್ರವರು ಅವರ ಮಗಳನ್ನು ಕಳ್ಕೊಂಡಾಗ ನೀವೆಲ್ಲ ಅಲ್ಲಿಗೆ ಹೋಗಿದ್ರೆ ಗೊತ್ತಾಗಿರ್ಬೋದು ಅವರೊಂದು ಆ ಕೂಗು. ಇವತ್ತು ಕೂಡ ಅವರು ಮನೆಗೆ ಹೋದಾಗ ಅವರು ಕೂಗುದು ಅಂತ ಹೇಳಿದ್ರೆ, ನನ್ನ ಒಂದು ಒಳ್ಳೆಯ ಮಗಳನ್ನು ನಾನು ಕಳ್ಕೊಂಡಿದ್ದೇನೆ, ಇಂಥ ನನಗೆ ಇನ್ನು ಯಾವುದು ನಮಗೆ ಏನು ಇದೆ ಅಂತೇಳಿ ಅವರು ಕೂಗ್ತಾರೆ. ಈಗ ಅವರು ನಿನ್ನೆ ಈ ಎಲ್ಲ ಮಾತುಗಳನ್ನು ಕೇಳಿದಾಗ ಅವರೆಲ್ಲ ಯಾವ ರೀತಿ ಬದುಕ್ಬೋದು? ಆ ತಾಯಿ ಮತ್ತು ಆ ತಂದೆ, ಆ ಕುಟುಂಬಕ್ಕೆ ಎಷ್ಟೊಂದು ನೋವಾಗ್ಬೋದು. ಒಬ್ಬ ಶಾಸಕನಾದವನ ಜವಾಬ್ದಾರಿ ಅಂತ ಹೇಳಿದರೆ ಒಂದು ಕುಟುಂಬಕ್ಕೆ ನೋವು ತರತಕ್ಕಂಥ ಕೆಲಸವನ್ನು ಮಾಡಬೇಕು. ಅದನ್ನು ಬಿಟ್ಟು ಏನೇನೋ ಮತ್ತೆ ಮೊನ್ನೆ ಮತ್ತೆ ಐವಾನ್ ಡಿಸೋಜರ್ ಅವರ ಬಗ್ಗೆ ಏನೋ ರಕ್ಷಿತ್ ಅವರು ಹೇಳಿದರು, ಅವರೇನೋ ಸೂಟ್ಕೇಸ್ ಕೊಟ್ಟು ಬಂದವರಲ್ಲ, ಅದು ಯಾಕೆ ಹೇಳಿದಂತ ಇವರಿಗೆ ಈ ಪೂಂಜರಿಗೆ ಗೊತ್ತಿರ್ಬೇಕು. ಯಾಕಂತ ಹೇಳಿದರೆ ಇವರ ಯತ್ನಾಳ್ ಹೇಳ್ತಾ ಇದ್ರು, BJPಯಲ್ಲಿ ಮುಖ್ಯಮಂತ್ರಿ ಆಗಬೇಕಿದ್ರೆ 2000 ಕೋಟಿ ಕೊಡಬೇಕು, ಉಪಮುಖ್ಯಮಂತ್ರಿ ಆಗಬೇಕಿದ್ರೆ 1000 ಕೋಟಿ ಕೊಡಬೇಕು, ಒಬ್ಬ MP ಆಗಿರ್ಬೇಕಿದ್ರೆ 500 ಕೋಟಿ ಕೊಡಬೇಕು, MLA ಆಗಬೇಕಿದ್ರೆ 50 ಕೋಟಿ ಕೊಡಬೇಕು. ಈ ರೀತಿ ಎಲ್ಲ ಲೆಕ್ಕಾಚಾರವನ್ನು ಯತ್ನಾಳ್ ಸ್ವತಃ ಹೇಳಿದ್ದಾನೆ. ಅದನ್ನು ಅವರು ರಕ್ಷಿತ್ ಅವರು ಓಪನ್ ಆಗಿ ಹೇಳಿಬಿಟ್ರು. ಅದಕ್ಕೆ ಕೂಡ ಅವರು ಏನೇನು ಹೇಳಿ ಒಂದು ವ್ಯವಸ್ಥೆಯನ್ನು ಎಲ್ಲೆಲ್ಲಿ ಕೊಂಡೋಗಿದ್ದಾರೆ. ನಾವು ಹೇಳುವುದು, ಮುಂದಿನ ದಿನದಲ್ಲಿ ಈ ರೀತಿಯ ಸಮಾಜದ ಮೇಲೆ ದೌರ್ಜನ್ಯವನ್ನು Belthangady ಮಾಡಿದರೆ ಖಂಡಿತವಾಗಿ ಇದಕ್ಕೆ ನೇರವಾದ ಉತ್ತರವನ್ನು ಇಡೀ ಸಮಾಜ ಸೇರಿ ಅಲ್ಲ, ಬಿಲ್ಲವ ಸಮಾಜ ಎಲ್ಲ ಸಮಾಜವನ್ನು ಪ್ರೀತಿಸ್ತಕ್ಕಂಥ ಸಮಾಜ, ಎಲ್ಲ ಸಮಾಜ ಒಟ್ಟಿಗೆ ಸೇರಿ ಅದಕ್ಕೆ ಯಾವ ರೀತಿಯಾದ ಹೋರಾಟವನ್ನು ಮಾಡಬೇಕಾದನ್ನು ಕೂಡ ಮಾಡ್ತಾರೆ.